ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದರೆ, ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣ ನಮ್ಮ ಖಾತೆಗೆ ಬರೋದಿಲ್ವಾ, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಯ್ತಾ ಏನು, ಇದ್ರ ಬಗ್ಗೆ ಕ್ಲಾರಿಟಿ. ಸೊ ಇನ್ಮೇಲೆ ನಾವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯೋದು ಕಷ್ಟ ಆಗತ್ತಾ, ಇದ್ರ ಬಗ್ಗೆ ಏನಾದರೂ CM Siddaramaiah sir ಆಗಿರ್ಬೋದು ಅಥವಾ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನಾದರೂ ಆ ಗೃಹಲಕ್ಷ್ಮಿ ಯೋಜನೆನ ಕ್ಯಾನ್ಸಲ್ ಮಾಡಿದರೆ ಏನು ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ನೀವು ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಏನ್ ಮಾಹಿತಿ ಕೊಟ್ಟಿದ್ದಾರೆ ಅದನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನೀವು ತುಂಬಾ ಜನ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಕಮೆಂಟ್ ಮಾಡ್ತಾ ಇದ್ರಿ, 16 17 ಕಂತಿನ ಹಣ ಬರೋದಿಲ್ವಾ, ತುಂಬಾ ಕಡೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕ್ಯಾನ್ಸಲ್ ಆಗ್ತಾ ಇದೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ, ಇದು ನಿಜಾನ ಏನು, ಇನ್ಮೇಲೆ ನಾವೇನಾದ್ರೂ ತಾಲೂಕ್ ಪಂಚಾಯತಿಗೆ ಹೋಗ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆಯ ಹಣನ ಪಡಿಬೇಕಾ? ಇವಾಗ DBT ಸ್ಟೇಟಸ್ನ ಮುಖಾಂತರ ಎಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇತ್ತು. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವೇನಾದ್ರೂ ತಾಲೂಕ್ ಪಂಚಾಯತಿಗೆ ಹೋಗ್ಬಿಟ್ಟು ಅಲ್ಲಿಂದ ನಮ್ಗೇನಾದ್ರೂ ಹಣ ಬಂದು ವರ್ಗಾವಣೆ ಆಗತ್ತಾ ಅಂದ್ಬಿಟ್ಟು ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು, ಮತ್ತೆ ಡೌಟು ಕೂಡ ತಿಳಿಸ್ತಾ ಇದ್ರು. ನಮ್ಗೆ ಈ ರೀತಿಯಲ್ಲಿ ಡೌಟ್ ಇದೆ, ಅದು ಕ್ಲಿಯರ್ ಮಾಡಿ ಏನು ಅಂತ ಅಂದ್ಬಿಟ್ಟು ಎಲ್ಲ ಕೂಡ ತಿಳಿಸ್ತಾ ಇದ್ರು. ಸೊ ಅದರಿಂದಾಗಿ ನಾನು ಈ ಒಂದು ವಿಡಿಯೋದ ಮುಖಾಂತರ ಅವರೆಲ್ರಿಗೂ ಕೂಡ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು ವಿಡಿಯೋನ ಮಾಡ್ತಾ ಇರುವಂಥದ್ದು. ಈಗ ನೀವು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ 16ನೇ ಕಂತಿನ ಹಣ, 17ನೇ ಕಂತಿನ ಹಣ ಫೆಬ್ರವರಿ ತಿಂಗಳು ಮುಗಿದ್ರೆ 18ನೇ ಕಂತಿನ ಹಣ ನಮ್ಮ ಖಾತೆಗೆ ಎಲ್ಲ ಅಂದ್ರೆ ಮಹಿಳೆಯರ ಖಾತೆಗೆ ಜಮಾ ಆಗಿ ಬರಬೇಕಾಗತ್ತೆ. 16, 17, 18 ಇಷ್ಟು ಕಂತಿನ ಹಣ ಕೂಡ ಕೊಟ್ಟಿಲ್ಲ. ಈಗಾಗಲೇ ಹೊಸ ವರ್ಷ ಬಂದಿದೆ, ಹೊಸ ವರ್ಷದಲ್ಲಿ ಅಂದ್ರೆ ಹೊಸ ವರ್ಷದ ಆರಂಭದಲ್ಲೇ ಕೊಡ್ತೀವಿ ಎನ್ನುವಂತಹ ಆಶ್ವಾಸನೆನ ಇಟ್ಟರು. ಆದ್ರೆ ಇವಾಗ ಹೊಸ ವರ್ಷ ಕೂಡ ಜನವರಿ ತಿಂಗಳು ಕೂಡ ಎಂಡ್ ಆಯ್ತು, ಅಂಡ್ ಫೆಬ್ರವರಿಲಿ ಇದ್ದೀವಿ, ಫೆಬ್ರವರಿನೂ ಕೂಡ ಇನ್ನೇನು ಎಂಡ್ ಆಗೋಗುತ್ತೆ. ಸೊ ಈ ರೀತಿಯಾಗಿ ಮಹಿಳೆಯರ ಭರವಸೆನ ಕಳ್ಕೊಂತಾ ಹೋಗ್ತಾ ಇರ್ತಾರೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ವೇಟ್ ಮಾಡಿದ್ದಾರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಮುಂದಿನ ತಿಂಗಳು ಬರ್ಬೋದೇನೋ ಅಂದ್ಬಿಟ್ಟು. ಸೊ ಇಷ್ಟು ತಿಂಗಳುಗಳ ಕಾಲ ವೇಟ್ ಮಾಡಿದ್ರು ಕೂಡ ಒಂದ್ ಕಂತಿನ ಹಣ ಕೂಡ ಇನ್ನೂ ಸಿಕ್ಕಿಲ್ಲ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಕೂಡ ಸಿಕ್ಕಿಲ್ಲ. ಕೆಲವೊಂದಷ್ಟು ಜಿಲ್ಲೆಗಳಿಗೆ ಜಮಾ ಆಗಿದೆ. ಅಂದ್ರೆ ನಾನು ಕೂಡ ಅದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ತಿಳಿಸಿದ್ದೀನಿ, ನನ್ನ ಚಾನಲ್ನಲ್ಲಿ ವಿಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಅವಾಗ ನಿಮ್ಗೆ ಕೂಡ ಕ್ಲಾರಿಟಿ ಸಿಗುತ್ತೆ, ಎಷ್ಟು ಅಂದರೆ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಇನ್ನು ಯಾವ ಜಿಲ್ಲೆಗಳಿಗೆ ಬರಬೇಕಾಗಿದೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ತಿಳಿಯುವಂಥದ್ದು. ಗೃಹಲಕ್ಷ್ಮಿ ಯೋಜನೆಯ ಹಣ ತಾಲೂಕ್ ಪಂಚಾಯತಿಯಿಂದ ತಗೋಬೇಕಾ ನಾವು ಅಂದರೆ, ಈಗ ನಮಗೆ DBT status ಮುಖಾಂತರ ಬರ್ತಾ ಇತ್ತು, ಇನ್ನು ಮುಂದಿನ ದಿನಗಳಲ್ಲಿ ನಾವೇನಾದರೂ ತಾಲೂಕ್ ಪಂಚಾಯತಿಯಿಂದ ಅಂದರೆ ಅಲ್ಲಿಂದ ನಮಗೇನಾದರೂ ವರ್ಗಾವಣೆ ಆಗಿ ಬರುತ್ತಾ ಅನ್ನೋದಾದರೆ, ಸೊ ಯಾವುದೇ ರೀತಿಯಾಗಿ ಇಲ್ಲಿ ಏನು ಕೂಡ ಅಫಿಷಿಯಲ್ ಆಗಿ ಅವರು ಅನೌನ್ಸ್ ಮಾಡಿ ತಿಳಿಸಿಲ್ಲ. ಅಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರ್ಬೋದು ಅಥವಾ CM Siddaramaiah sir ಅವರ ಏನಾದರೂ ಆಗಿರ್ಬೋದು, ಸೊ ಅವ್ರು ಏನು ಕೂಡ ಬಂದು ತಿಳಿಸಿಲ್ವಲ್ಲ, ಅಂದರೆ ಈ ರೀತಿಯಾಗಿ ತಾಲೂಕ್ ಪಂಚಾಯತಿಯಿಂದ ನಾವು ಹಣ ನೀಡ್ತಾ ಇದ್ದೀವಿ ನಿಮ್ಮ ಖಾತೆಗೆ ಎಲ್ರಿಗೂ ಕೂಡ ಅಂದ್ಬಿಟ್ಟು ಎಲ್ಲೂ ಕೂಡ ಅಪ್ಡೇಟ್ಸ್ ಅವರು ನೀಡಿಲ್ಲ. ಸೊ ಅದರಿಂದಾಗಿ ನಾವು ಕೂಡ ಈಗ ಅಂದರೆ ಮಾಧ್ಯಮಗಳಲ್ಲೆಲ್ಲ ತೋರಿಸ್ತಾ ಇರ್ತಾರೆ ಅಂದ್ಬಿಟ್ಟು ನಾವು ಅದೇ ರೀತಿಯಾಗಿ ಅಂದ್ಕೊಳ್ಳೋದು ತಪ್ಪು ಅಂತಲೇ ನಾನು ಕೂಡ ಭಾವಿಸ್ತೀನಿ. ಯಾಕಂದರೆ ಇವಾಗ CM Siddaramaiah sir ಅವರೇ ಅಂದರೆ ಬಂದು ಹೇಳಿದ್ದಾರೆ. ಸೊ ಮಾಧ್ಯಮಗಳ ಮುಖಾಂತರ ತಿಳಿಸಿದ್ದಾರೆ, ತಾಲೂಕ್ ಪಂಚಾಯತಿಯಿಂದ ನಾವು DBT status ಮುಖಾಂತರ ಇನ್ನು ಹಣ ಕೊಡೋದಿಲ್ಲ, ಸೊ ತಾಲೂಕ್ ಪಂಚಾಯತಿಯಿಂದನೇ ನಾವು ಹಣ ಕೊಡೋದು ಅಂತ ಅವ್ರೇನಾದರೂ ಅಲ್ಲಿ ತಿಳಿಸಿದ್ದಾರೆ ಅಂತ ಅಂದಾಗ ಸೊ ನಮಗೆ ಕನ್ಫರ್ಮ್ ಆಗುತ್ತೆ. ಸೊ ಅದು ನಿಜವಾಗ್ಲೂ ನಮಗೆ ತಾಲೂಕ್ ಪಂಚಾಯತಿಯಿಂದನೇ ಹಣ ಬರೋ ಅಂಥದ್ದು, ಇನ್ನು ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ DBT status ಮುಖಾಂತರ ಹಣ ಸಿಗೋದಿಲ್ಲ ಅಂತ ಅಂದ್ಬಿಟ್ಟು. ಆದರೆ ಅವ್ರು ಯಾವುದೇ ರೀತಿಯಾಗಿ ಎಲ್ಲೂ ಕೂಡ ಬಂದು ತಿಳಿಸಿಲ್ಲ. ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಬಂದು ಎಲ್ಲೂ ತಿಳಿಸಿಲ್ವಲ್ಲ. ಸೊ ಅದರಿಂದಾಗಿ ನಾವು ಕೂಡ ಈಗ ಮಾಧ್ಯಮಗಳ ಮುಖಾಂತರ ಬರುವಂತಹ ಅಂದರೆ ಮಾಹಿತಿಗಳನ್ನ ನೀವು ಕೆಲವೊಂದಷ್ಟು ಮಾಹಿತಿಗಳು ಅಂದರೆ ಕರೆಕ್ಟಾಗೇ ಇರುತ್ತೆ, ಕೆಲವೊಂದಷ್ಟು ಮಾಹಿತಿಗಳು ಸತ್ಯನೂ ಆಗಿರುತ್ತೆ, ಇನ್ನು ಕೆಲವೊಂದಷ್ಟು ಮಾಹಿತಿಗಳು ಸುಳ್ಳು ಕೂಡ ಆಗಿರುತ್ತೆ. ಅದರಿಂದಾಗಿ ಆದಷ್ಟು ನೀವು ಏನು ಸತ್ಯವಾದಂತಹ ಮಾಹಿತಿ ಇರುತ್ತೋ ಅದನ್ನೇ ಮಾತ್ರ ನಂಬಿ. ಯಾಕಂದರೆ ಯಾರೂ ಬಂದು ಇಲ್ಲಿ ನಿಮಗೆ ತಿಳಿಸಿಲ್ಲ ಅಲ್ವಾ, ಅಂದರೆ ತಾಲೂಕ್ ಪಂಚಾಯತಿ ಕಡೆಯಿಂದ ಹಣ ಬರುತ್ತೆ ಅಂದ್ಬಿಟ್ಟು ಏನು ಕೂಡ ಹೇಳಿಲ್ಲ ಅಲ್ವಾ. ಸೊ ಅದರಿಂದಾಗಿ ನೀವು ಕೂಡ ತಿಳ್ಕೊಬೇಕಾಗತ್ತೆ ಏನು ಮಾಹಿತಿ ಇದೆ ಅಂತ ಅಂದ್ಬಿಟ್ಟು ತಿಳ್ಕೊಂಡು ನೀವು ಅದಾದ ನಂತರ ಅರ್ಥ ಮಾಡ್ಕೋಬೇಕಾಗತ್ತೆ. ಇವಾಗ ತುಂಬ ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ. ಸೊ ಅಂಥವ್ರಿಗೆಲ್ರಿಗೂ ಕೂಡ ಒಂದು ಕ್ಲಾರಿಟಿ ಸಿಕ್ತು ಅಂತ ನಾನು ಭಾವಿಸ್ತೀನಿ. ತುಂಬ ಜನ ಅದನ್ನೇ ಕೇಳ್ತಾ ಇದ್ರು, ತಾಲೂಕ್ ಪಂಚಾಯತಿಯಿಂದ ಹಣ ಕೊಡ್ತಾರಾ ಏನು ಅಂದ್ಬಿಟ್ಟು. ಸೊ ಅವ್ರಿಗೆಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕ್ಲಾರಿಟಿ ಸಿಕ್ಕಂತಾಯಿತು. ಸೊ ಈಗ ಗೃಹಲಕ್ಷ್ಮಿ ಯೋಜನೆ 16, 17, 18 ಈ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಸದ್ಯದಲ್ಲೇ ಬಿಡುಗಡೆ ಆಗುತ್ತೆ ಅಂದ್ಬಿಟ್ಟು ತಿಳಿಸಿದ್ರೆ. ಸೊ ಯಾವ ದಿನಾಂಕದಲ್ಲಿ ಅಂತ ಏನಾದರೂ ನನಗೆ ಗೊತ್ತಾದರೆ ನಾನು ಕೂಡ ನಿಮಗೆ ತಿಳಿಸ್ತೀನಿ ಯಾವ ದಿನದಲ್ಲಿ ನಿಮಗೆ gruhalakshmi ಯೋಜನೆ 16, 17 ಬರ್ಬೋದು ಅಂತ. ಸೊ ನೀವು ದಿನ ಇದೇ ಹೇಳ್ತೀರಾ ಅಂತ ಅನ್ನೋದಾದರೆ ನಮಗೇನು ಅಪ್ಡೇಟ್ಸ್ ಸಿಗುತ್ತೋ ಸೊ ನಾವು ಅದನ್ನು ಮಾತ್ರನೇ ಶೇರ್ ಮಾಡ್ತೀವಿ, ಬೇರೆದೇನು ಕೂಡ ಹೇಳಲಿಕ್ಕೆ ಹೋಗೋದಿಲ್ಲ. ಇನ್ನೂ ಕೂಡ ದಿನಾಂಕದ ಬಗ್ಗೆ ಏನು ಮಾಹಿತಿ ಇಲ್ಲ. ಸೊ ಏನಾದರೂ ಮುಂದಿನ ದಿನಗಳಲ್ಲಿ ಮಾಹಿತಿ ಸಿಕ್ತು ಅಂತಂದರೆ ನಾನು ಕೂಡ ನಿಮಗೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ಮೇಲೆ ತಾಲೂಕ್ ಪಂಚಾಯತಿ ಕಡೆಯಿಂದ ಬರುತ್ತಾ, ಗೃಹಲಕ್ಷ್ಮಿ ಯೋಜನೆ 16, 17ನೇ ಕಂತಿನ ಹಣ ಯಾವಾಗ ಬರುತ್ತೆ, ಸೊ ಏನು ಅಂದ್ಬಿಟ್ಟು ಎಲ್ಲ ಡೀಟೇಲ್ ಆಗು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.